ನಿಧಾನಕ್ಕೆ ಫೇಸಿಗೆ ಅಪ್ಲೈ ಮಾಡ್ತಾ ಹೋಗಿ.
Hello everyone, welcome back to M and our YouTube channel. ಹೇಗಿದ್ದೀರಾ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಾರಣ ಇಷ್ಟೇ, ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ಈಸಿಯಾಗಿ ಎಲ್ಲ ವಿಡಿಯೋಸ್ಗಳನ್ನ ನೋಡ್ಬೋದು, ನನ್ನ ವಿಡಿಯೋ ಯಾವುದೂ ಮಿಸ್ ಆಗಲ್ಲ. ಅದಕ್ಕೋಸ್ಕರ ನಾನಿವತ್ತು ಒಂದು face ಪ್ಯಾಕ್ ಬಗ್ಗೆ ಹೇಳ್ತಾ ಇದ್ದೀನಿ. ಒಂದು ಸಿಂಪಲ್ಲು, ಕಡಿಮೆ ಬೆಲೆ ಇರುವಂಥ ಒಂದು ಫೇಸ್ ಪ್ಯಾಕು, ಜಾಸ್ತಿ ಖರ್ಚಿಲ್ಲ. ನಾನು ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಎಷ್ಟೋ ಜನಗಳು ವರ್ಕಿಂಗ್ ವುಮೆನ್ಗಳಿಗೆ ಮನೇಲಿರೋ ಥಿಂಗ್ಸ್ಗಳನ್ನ ಯೂಸ್ ಮಾಡಿಬಿಟ್ಟು ಫೇಸಿಗೆ ಅಪ್ಲೈ ಮಾಡೋಷ್ಟು ಪೇಷನ್ಸ್ ಇರಲ್ಲ. ಯಾಕಂದರೆ ಅವರು ಬೆಳಗ್ಗೆನೇ ಒಂದು 8 o'clock ಡ್ಯೂಟಿಗೆ ಹೋದರೆ ಈವ್ನಿಂಗ್ ಬರೋ ತನಕನೇ 7:30 ಆಗಿಬಿಡುತ್ತೆ. ಅವ್ರಿಗೆ ಊಟ ಮಾಡಿ ಮಲ್ಕೊಳ್ಳೋದ್ರೆ ಸಾಕಾಗಿರುತ್ತೆ. ಸೊ ಅದು ಮನೇಲಿ ಇದ್ದರೂ ಕೂಡ ಥಿಂಗ್ಸು ಅಯ್ಯೋ ಏನು ಬೇಡ ಅಂತ ಹೇಳೋರು ಜಾಸ್ತಿ ಜನ. ಸೊ ಈ ರೀತಿ ಅವ್ರಿಗೆ ಪೇಷನ್ಸ್ ಇರಲ್ಲ. ಮತ್ತು ಸ್ಟೂಡೆಂಟ್ಸ್ಗಳಿಗೂ ಅಷ್ಟೇ, ಏನಾದ್ರು ರೆಡಿಮೇಡ್ ಇದ್ದರೆ ಅಪ್ಲೈ ಮಾಡ್ತಾರೆ, ಇಲ್ಲಾಂದರೆ ಮಕ್ಕಳು ಅವ್ರು ಕೂಡ ಅಪ್ಲೈ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಹಿಂಜರಿತಾರೆ. ಸೊ ಆದ ಕಾರಣ ಮತ್ತು ಜಾಸ್ತಿ ಬೆಲೆ ಇದ್ದರೆ ತೊಗೊಳಕ್ಕೆ ಆಗಲ್ಲ. ಸೊ ಅವ್ರಿಗೆ ಪಾಕೆಟ್ ಮನಿ ಪ್ರಾಬ್ಲಮ್ ಆಗಿರ್ಬೋದು, ವರ್ಕಿಂಗ್ ವುಮೆನ್ಗಳಿಗೆ ಫೈನಾನ್ಷಿಯಲಿ ಇರ್ಬೋದು, ಯಾರಿಗಾರು ಇರ್ಬೋದು, ಸ್ವಲ್ಪ ದುಡ್ಡು ಕಾಸಿಗೆ ಪ್ರಾಬ್ಲಮ್ ಇದ್ದರೆ ಹೆವಿ ಕಾಸ್ಟ್ಲಿ ಇರುವಂಥ ಪ್ರಾಡಕ್ಟ್ಗಳನ್ನ ಪರ್ಚೇಸ್ ಮಾಡಿ ಯಾರೂ face ಪ್ಯಾಕ್ ಮಾಡ್ಕೊಳ್ಳೋಕ್ಕೆ ಮುಂದೆ ಬರಲ್ಲ. ಸೊ ಹಾಗಾಗಿ ನಾನು ಕಡಿಮೆ ಬೆಲೆಯಲ್ಲಿರುವಂಥ ಒಂದು ಫೇಸ್ ಪ್ಯಾಕು, ಮತ್ತು ಇದು ತುಂಬ ಚೆನ್ನಾಗಿ ಬರುತ್ತೆ. ನಾನು ಇದನ್ನು ಯೂಸ್ ಮಾಡ್ತೀನಿ, ಬಂಜಾರಸ್ ಅವ್ರದ್ದು. ಇದು ನೋಡಿ, ಮುಲ್ತಾನ್ ಮಿಟ್ಟಿ ಪಪ್ಪಾಯದ್ದು ಇದು ನಾನು ಯೂಸ್ ಮಾಡೋದು. ನಾನು ಜಾಸ್ತಿಯಾಗಿ ಪಪ್ಪಾಯ ಮತ್ತು ಯಾವುದಂದರೆ ಆರೆಂಜ್ ಯೂಸ್ ಮಾಡ್ತೀನಿ. ಅಂದರೆ ನಾನು ಪಪ್ಪಾಯ ಇಲ್ಲ ಅವ್ರ ಹತ್ರ ಖಾಲಿಯಾಗಿದೆ ಪ್ರಾಡಕ್ಟು, ನನಗೆ ರಿಕ್ವೈರ್ಮೆಂಟ್ ಇದೆ ಅಂದರೆ ಮಾತ್ರ ನಾನು ಆರೆಂಜ್ ತೊಗೊಳ್ತೀನಿ, ಇಲ್ಲಾಂದರೆ ನಾನು ಪಪ್ಪಾಯನೇ ಯೂಸ್ ಮಾಡೋದು. ಇದರೊಳಗೆ ರೋಸ್ ವಾಟರ್ ಮಿಕ್ಸ್ ಆಗೇ ಇರುತ್ತೆ. ಇದು ತುಂಬ ಚೆನ್ನಾಗಿ ಬರುತ್ತೆ. ನಾನು ಇದನ್ನು ತುಂಬ ತುಂಬ ಅನ್ನೋದಕ್ಕಿಂತ ನಾನು ಡೈಲಿ ಅಪ್ಲೈ ಮಾಡ್ತೀನಿ ಇದನ್ನು. ಒನ್ ಟೈಮ್ ಅಂತೂ daily every day one time apply ಮಾಡೇ ಮಾಡ್ತೀನಿ ಇದನ್ನು ಫೇಸಿಗೆ. ಯಾಕಂದರೆ ನಾವು ಬಿಡು ವೈಟ್ ಇದ್ದೀವಿ, ನಮಗೆ ಏನಕ್ಕೆ ಅಂತ ನಾವು ಹೇಳ್ಬೋದು, ಬಟ್ ನಮಗೆ ಫೇಸ್ ಏನಾದ್ರು ಸನ್ಬರ್ನಿಂದ ಟ್ಯಾನ್ ಆದರೆ ನಾವು ಕೂಡ ಬ್ಲ್ಯಾಕಾಗಿ ಕಾಣ್ತೀವಿ. ಮತ್ತು ಬ್ಲ್ಯಾಕ್ ಇದ್ದವ್ರು ಕೂಡ ಶೈನಿಂಗ್ ಆಗಿ ಫೇಸ್ ಆಗುತ್ತೆ, ಲುಕ್ ಆಗುತ್ತೆ, ಪಿಂಪಲ್ಸ್ಗಳೆಲ್ಲ ಕ್ಲಿಯರ್ ಆಗ್ತಾ ಹೋಗುತ್ತೆ. ಯಾರಿಗಾರು ನನಗೆ ಮುಲ್ತಾನ್ ಮಿಟ್ಟಿ ಆಗೋದೇ ಇಲ್ಲ, ನನಗೆ ಈ ಪ್ರಾಡಕ್ಟ್ ನನ್ನ ಫೇಸಿಗೆ ಆಗೋದೇ ಇಲ್ಲ ಅಂದರೆ ಅವರು ಹಚ್ಕೊಳ್ಳೋಕೆ ಹೋಗಬೇಡಿ, ನಾನು ಫೋರ್ಸ್ ಮಾಡಲ್ಲ ಅವರಿಗೆ. ಬಟ್ ಇದು ಎಲ್ಲ ಥರ ಸ್ಕಿನ್ ಇದ್ದವರು ಅಪ್ಲೈ ಮಾಡ್ಬೋದು. ಇದು ನಿಮಗೆ ಪಪ್ಪಾಯ ಆಗಿ ಬರಲ್ಲ ಅಂದರೆ ನೀವು ಆರೆಂಜ್ ತೊಗೊಳ್ಬೋದು, ತುಂಬ ಚೆನ್ನಾಗಿದೆ. ಇದು ಯಾವ ರೀತಿ ಅಪ್ಲೈ ಮಾಡಬೇಕಂತ ತೋರಿಸ್ತೀನಿ. ಇದ್ರ ಬೆಲೆ ಬಂದುಬಿಟ್ಟು 60 rupees, 60 rupees, 60 rupees, 80 rupees ಆ ಥರ ಇರುತ್ತೆ, ವೇರಿಯೇಷನ್ ಆಗ್ತಾ ಇರುತ್ತೆ. ಸೊ ಇದನ್ನು ಯಾವ ರೀತಿ ಅಪ್ಲೈ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ ನೋಡೋಣ.
ಇಲ್ಲಿ ನಾನೊಂದು ಬೌಲ್ ತೊಗೊಂಡಿದ್ದೀನಿ. ಈ ಬೌಲ್ ಒಳಗೆ ಆ ಮುಲ್ತಾನಿ ಪ್ಯಾಕೆಟ್ ಯಾವ ಥರ ಬರುತ್ತೆ ಅಂದರೆ, ಈ ರೀತಿ ಒಂದು ಬಾಕ್ಸ್ ಇರುತ್ತೆ. ಈ ಬಾಕ್ಸ್ ಒಳಗೆ ಪ್ಯಾಕೆಟ್ ಪ್ಯಾಕೆಟ್ ಸ್ಯಾಚೆಟ್ ಥರ ಕೊಟ್ಟಿರ್ತಾರೆ ಅವರು, ನೋಡ್ಬೋದು ನೀವು. ಈ ಥರದ್ದು ಸ್ಯಾಚೆಟ್ಗಳಿರುತ್ತೆ, 5 ಸ್ಯಾಚೆಟ್ ಬರುತ್ತೆ ನಮಗೆ. ಸೊ ಒಂದು ನಾವು ಕಟ್ ಮಾಡ್ಕೊಂಡ್ಬಿಟ್ಟು ನೀಟಾಗಿ ಈ ರೀತಿ ಕಟ್ ಮಾಡ್ಕೊಳ್ಳಿ. ಸ್ವಲ್ಪ ಸೀಸರಲ್ಲಿ ತುದಿಯಲ್ಲಿ ಕಟ್ ಮಾಡ್ಕೊಳ್ಳಿ. ಸೀಸರ್ ತೊಗೊಂಡು ನೋಡಿ, ನಾನು ತುದಿ ಕಟ್ ಮಾಡಿದ್ದೀನಿ. ಅದನ್ನು ಬೌಲಲ್ಲಿ ಹಾಕ್ಕೊಳ್ಳೋಣ. ಒಂದು 1 ಟೇಬಲ್ ಸ್ಪೂನಷ್ಟು ಆದರೆ ಸಾಕು, ಜಾಸ್ತಿ ಬೇಡ. 1 ಟೇಬಲ್ ಸ್ಪೂನೇ ಸ್ವಲ್ಪ ಜಾಸ್ತಿ ಆಗಿಬಿಡುತ್ತೆ, ಅಷ್ಟೇ ಸಾಕು. ಮತ್ತು ಉಳಿಯತ್ತಿಲ್ಲದ್ರೆ ಇದಕ್ಕೆ ನಾವು ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ತುಂಬ ತೆಳು ಮಾಡ್ಕೋಬೇಡಿ, ಸ್ವಲ್ಪ ಹಾಕ್ಕೊಳ್ಳಿ ನೋಡಿಬಿಟ್ಟು ನಿಧಾನಕ್ಕೆ. ಒಂದು 2-3 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕು ನೀರು. ಅದನ್ನು ನೀಟಾಗಿ ನೀವು ಕೈಯಲ್ಲೇ ಮಿಕ್ಸ್ ಮಾಡಿ ಈ ಥರ. ನೋಡಿ, ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬ ಲಿಕ್ವಿಡ್ ಮಾಡ್ಕೋಬೇಡಿ, ಲಿಕ್ವಿಡ್ ಮಾಡಿಕೊಂಡ್ರೆ ಅಪ್ಲೈ ಮಾಡೋಕ್ಕೆ ಕಷ್ಟ ಆಗುತ್ತೆ. ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇದಕ್ಕೇನು ರೋಸ್ ವಾಟರ್ ಹಾಕೋದು ಬೇಡ, ಆಲ್ರೆಡಿ ಅದರೊಳಗೆ ರೋಸ್ ವಾಟರ್ ಇರುತ್ತೆ. ಸೊ ಜಸ್ಟ್ ಪ್ಲೇನ್ ವಾಟರ್ ಹಾಕಿದ್ರೆ ಸಾಕು. ನೆಕ್ಸ್ಟ್ ನಾನೊಂದು ಬ್ರಷ್ ತೊಗೊಂಡಿದ್ದೀನಿ, ನಾನು ಬ್ರಷಲ್ಲಿ ಅಪ್ಲೈ ಮಾಡ್ತೀನಿ. ಕೈಯಲ್ಲಿ ಬೇಕಾದ್ರೆ ಅಪ್ಲೈ ಮಾಡ್ಬೋದು. ನೋಡಿ, ಈ ಥರ ನಿಧಾನಕ್ಕೆ ಅಪ್ಲೈ ಮಾಡ್ತಾ ಹೋಗಿ. ನಿಮಗೆ ಎಲ್ಲಿ ಬ್ಲ್ಯಾಕ್ ಬ್ಲ್ಯಾಕ್ ಇರುತ್ತಲ್ವ, ಯಾವ ಜಾಗದಲ್ಲಿ ಬ್ಲ್ಯಾಕ್ ಸರ್ಕಲ್ ಹತ್ರ ಇರ್ಬೋದು, ನಿಮ್ಮ ಹತ್ರ ಸ್ಕಿನ್ನಲ್ಲಿ ಎಲ್ಲಿ ಬ್ಲ್ಯಾಕ್ ಇರುತ್ತಲ್ಲ ಅದು ಸ್ವಲ್ಪ ತಿಕ್ಕಾಗಿ ಅಪ್ಲೈ ಮಾಡಿ ಅಷ್ಟೇ. ನೋಡಿ, ಈ ಥರ ಬ್ರಷಲ್ಲಿ ಅಪ್ಲೈ ಮಾಡೋದ್ರಿಂದ ನೀಟಾಗಿ ಬರುತ್ತಷ್ಟೇ. ಕೈಯಲ್ಲಿ ಕೂಡ ಅಪ್ಲೈ ಮಾಡ್ಬೋದು, ಏನು ತೊಂದರೆ ಇಲ್ಲ. ನೋಡಿ, ಪೂರ್ತಿಯಾಗಿ ಈ ರೀತಿ ಅಪ್ಲೈ ಮಾಡ್ತಾ ಹೋಗಬೇಕು. ಪ್ರತಿನಿತ್ಯ ಈ ಮಾಸ್ಕ್ನ ಅಪ್ಲೈ ಮಾಡೋದ್ರಿಂದ ನಮಗೆ ಸನ್ಬರ್ನ್ ಆದರೂ ಕೂಡ, ಟ್ಯಾನ್ ಆದರೂ ಕೂಡ ಅದೆಲ್ಲ ಫುಲ್ಲು ಬ್ಲ್ಯಾಕ್ ಆಗಲ್ಲ, ಇದು ಕಂಟ್ರೋಲ್ ಮಾಡ್ತಾ ಇರುತ್ತೆ ನಮಗೆ. ಸೊ ನಾವು face ಪ್ಯಾಕ್ ಅಪ್ಲೈ ಮಾಡೋದ್ರಿಂದ ಬಹಳ ಒಳ್ಳೆಯದು. ಡೈಲಿ ನಾವು ಫೇಶಿಯಲ್ ಮಾಡ್ಕೊಳ್ತಾ ಕೂತ್ಕೊಳ್ಳೋಕ್ಕಾಗಲ್ಲ. ಈ ರೀತಿ ಪೌಡರ್ನ ಡೈಲಿ ನಾವು ಒಂದು ಸ್ನಾನ ಮಾಡೋಕ್ಕಿಂತ ಮುಂಚೆ 15 ಮಿನಿಟ್ಸ್ ಮುಂಚೆ ಹಾಕ್ಕೊಂಡ್ಬಿಟ್ರೆ ಇದು ಪೂರ್ತಿ ಡ್ರೈ ಆಗೋಕ್ಕೆ ನಮಗೆ 15 ಮಿನಿಟ್ಸ್ ಬೇಕು. ಅಪ್ಲೈ ಮಾಡ್ಕೊಂಬಿಟ್ಟು ನಾವು ಬೇರೆ ಕೆಲಸಗಳನ್ನ ಮಾಡ್ಕೋಬೋದು. ಕುತ್ತಿಗೆ ಕೂಡ ಅಪ್ಲೈ ಮಾಡಿ, ಯಾಕಂದರೆ ಫೇಸ್ ಒಂದೇ ವೈಟ್ ಆದರೆ ಕುತ್ತಿಗೆ ಬ್ಲ್ಯಾಕಾಗಿ ಕಾಣ್ತಾ ಇರುತ್ತೆ. ಹಾಗಾಗಿ ಪೂರ್ತಿ ಕುತ್ತಿಗೆ ಕೂಡ ಅಪ್ಲೈ ಮಾಡಬೇಕು. ನೋಡಿ, ನಾನು ಯಾವ ಥರ ಅಪ್ಲೈ ಮಾಡ್ತಾಯಿದ್ದೀನಿ ಆ ಥರನೇ. ಕಣ್ಣಿನ ಮೇಲ್ಭಾಗದಲ್ಲಿ ಬೇಡ. ಈ ರೀತಿ ಪೂರ್ತಿ ಅಪ್ಲೈ ಮಾಡಿಬಿಟ್ಟು 15 ಮಿನಿಟ್ಸ್ ಬಿಡಬೇಕಾಗತ್ತೆ. ಇದು ನಿಮಗೆ ಎಲ್ಲ ಫ್ಯಾನ್ಸಿ ಸ್ಟೋರ್ಗಳಲ್ಲಿ ಸಿಗುತ್ತೆ. ಬಂಜಾರಸ್ ಮುಲ್ತಾನ್ ಮಿಟ್ಟಿ ಕೊಡಿ ಪಪ್ಪಾಯದು ಅಂತ ಹೇಳಿದ್ರೆ ಕೊಡ್ತಾರೆ. ಸೊ ನಿಮಗೆಲ್ಲ ಫ್ಯಾನ್ಸಿ ಸ್ಟೋರ್ಗಳಲ್ಲೂ ಸಿಗುತ್ತೆ, ಏನು ತೊಂದರೆ ಇಲ್ಲ, ಎಲ್ಲ ಕಡೆ ಅವೈಲಬಲ್ ಇದೆ. ಡ್ರೈ ಆಗಿಬಿಡೋಣ. ನೋಡಿ, ಡ್ರೈ ಆಗಿದೆ, ಆದರೂ ಸ್ವಲ್ಪ ಸ್ವಲ್ಪ ಜಾಗದಲ್ಲಿ ಡ್ರೈ ಆಗಿಲ್ಲ. ಸೊ ನೋಡಿ, ಹಣೆ ಮೇಲೆಲ್ಲ ಡ್ರೈ ಆಗಿಲ್ಲ, ಮೂಗತ್ರ ಆಗಿರ್ಬೋದು, ಕುತ್ತಿಗೆ ಹತ್ರ ಎಲ್ಲ ಡ್ರೈ ಆಗಿಲ್ಲ ಸ್ವಲ್ಪ ಸ್ವಲ್ಪ. ಸೊ ಹಾಗಾಗಿ ಮತ್ತೆ ಪೂರ್ತಿಯಾಗಿ ಮತ್ತೆ ಡ್ರೈ ಆಗಿಬಿಡಬೇಕು. ಇದು ಡ್ರೈ ಆಗದೆ ಇದ್ದರೆ ವಾಶ್ ಮಾಡಿಕೊಂಡ್ರೆ ಏನು ಯೂಸ್ ಇಲ್ಲ, ನಮ್ಗೆ ರಿಸಲ್ಟ್ ಒಳ್ಳೇದು ಬರಲ್ಲ. ಈಗ ನೋಡಿ, ಪೂರ್ತಿ ಡ್ರೈ ಆಗಿದೆ, ನೋಡ್ಬೋದು ನೀವು. ವಾಶ್ ಮಾಡ್ಕೊಂಡು ಬಂದಿದ್ದೀನಿ ನಾನು. ಪ್ಲೇನ್ ವಾಟ್ರಲ್ಲಿ ವಾಶ್ ಮಾಡಬೇಕು ನಾವು, ಸೋಪ್ ಏನೂ ಹಚ್ಚಬಾರ್ದು. ನೋಡಿ, ವಾಶ್ ಮಾಡಿದ್ದೀನಿ. ಫೇಸ್ ಎಷ್ಟು ಚೆನ್ನಾಗಾಗಿದೆ ಅಂದರೆ ಗ್ಲೋ ಆಗುತ್ತೆ. ನಾನು ಡೈಲಿ ಇದನ್ನು ಅಪ್ಲೈ ಮಾಡ್ತೀನಿ, ತುಂಬ ಚೆನ್ನಾಗಿ ಬರುತ್ತೆ, ಕಡಿಮೆ ಬೆಲೆ ಕೂಡ. ನೋಡ್ಬೋದು ನೀವೇ ಚೇಂಜಸ್ಸು. ಇದನ್ನು ಟ್ರೈ ಮಾಡೋದು ಮಾತ್ರ ಮರಿಬೇಡಿ.
ನೋಡಿದ್ರಲ್ಲ ಸ್ನೇಹಿತರೆ, ಯಾವ ಥರ ನಾನು ಅಪ್ಲೈ ಮಾಡಿದ್ದೆ ಫೇಸ್ ಪ್ಯಾಕ್ನ. ತುಂಬ ರೀಸನಬಲ್ ಪ್ರೈಸಲ್ಲಿ ನಮಗೆ ಅವೈಲಬಲ್ ಇದೆ ಮತ್ತು ಇದು ತುಂಬ ಚೆನ್ನಾಗಿ ಕೂಡ ಬರುತ್ತೆ. ನಾನು ಕೂಡ ಇದನ್ನು ಡೈಲಿ ಅಪ್ಲೈ ಮಾಡ್ತೀನಿ. ಫೇಸ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಜಾಸ್ತಿಯಾಗಿ ನಾನು ಪ್ರಿಫರ್ ಮಾಡ್ತೀನಿ ವರ್ಕಿಂಗ್ ವುಮೆನ್ಗಳಿಗೆ, ಸ್ಟೂಡೆಂಟ್ಸ್ಗಳಿಗೆ. ಯಾಕಂದರೆ ಕಾಸ್ಟ್ಲಿ ತೊಗೊಳಕ್ಕಾಗಲ್ಲ ಅನ್ನೋರು ಇದನ್ನು ಯೂಸ್ ಮಾಡ್ಬೋದು.
ನಿಮಗೆ ಇಷ್ಟ ಆದರೆ ನಂಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗಿದೆ ಅಂತ ಹೇಳಿ. ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. Bye, take care.